Hello, good morning to all of you. I am Professor and Dr. P. Surendra Upadhyay speaking from Bangalore. ಈಗ ಹಿಂದಿನ ವಿಡಿಯೋ ಎರಡರಲ್ಲಿ ಒಂದು ವಿಷಯವನ್ನು ಮುಚ್ಚಿಟ್ಟಿದ್ದೇನೆ, ಅದನ್ನು ಈಗ ನಿಮಗೆ ಹೇಳಲಿಕ್ಕಿದ್ದೇನೆ. ಏನಂದರೆ, ಈಗ ಮೊತ್ತ ಮೊದಲಿನ ಫಸ್ಟ್ ವಿಡಿಯೋ ಮಿಥುನ ಲಗ್ನದ ವಿಡಿಯೋದಲ್ಲಿ ಆ ಮೂರನೇ ಮನೆಯಲ್ಲಿ ಯಾವುದೋ ಮೂರನೇ ಮನೆಯಲ್ಲಿ ರಾಹು ಇದ್ದ. ಓಕೆ, ಮೂರನೇ ಮನೆಯಲ್ಲಿ ರಾಹು, ಇವರ ಇದರಲ್ಲಿ ರಾಹು ಶನಿ ಒಟ್ಟಿಗೆ ಇದ್ದಾರೆ. ಆದರೆ ಅದರ ರೂಲಿಂಗ್ ಪ್ಲಾನೆಟ್ಸ್ ಯಾವುದು, ಆ ರಾಶಿಯ ರೂಲಿಂಗ್ ಪ್ಲಾನೆಟ್ಸ್ ಅನ್ನೋದು ಯಾವ ವಿಧದಲ್ಲಿ ನಿಮಗೆ ಪರಿಣಾಮ ಬೀರ್ತದೆ ಅಂತ. ಅಂದರೆ ರೂಲಿಂಗ್ ಪ್ಲಾನೆಟ್ಸ್ ಯಾವುದು? ಸೂರ್ಯ. ನಾನೇನು ಮಾಡಿದ್ದೇನೆ, ಸೂರ್ಯನು ಸಪ್ತಮದಲ್ಲಿದ್ದಾಗ ಮಾತ್ರ ತಗೊಂಡಿದ್ದೇನೆ, ಯಾಕಂದರೆ ಇವರ ಜಾತಕದಲ್ಲಿ ಸಪ್ತಮದಲ್ಲಿ. ಆದರೆ ಎಲ್ಲ ಮಿಥುನ ಲಗ್ನದವರಿಗೂ ಮೇಷನೂ ಬರ್ಬೋದು, ವೃಷಭನೂ ಬರ್ಬೋದು, ಮಿಥುನ ಬರ್ಬೋದು, ಕಟಕ ಬರ್ಬೋದು, ಸಿಂಹ ಬರ್ಬೋದು, ಕನ್ಯಾ ಬರ್ಬೋದು, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ ಕೂಡ ಬರ್ಬೋದು. ಹೌದಾ ಅಲ್ವಾ? ಆದ್ದರಿಂದ ಈಗ ಒಂದೊಂದು ಮಿಥುನ ಲಗ್ನದವರಿಗೆ ಸೂರ್ಯ ಮೊದಲನೇ ಮನೆಯಲ್ಲಿದ್ದಲ್ಲಿ ಏನಾಗ್ತದೆ ಅಂದರೆ, ಅವರಿಗೆ ಒಂದು ರೀತಿಯಲ್ಲಿ ಗಂಭೀರತ್ವ, ಆಡಳಿತ ಜ್ಞಾನ, ಅಥಾರಿಟಿ, ಅಂದರೆ ರೂಲಿಂಗ್ ಟೈಪ್. ಸೂರ್ಯ ಅಂದರೆ ಅಹಂ, ಅಹಂ ಬ್ರಹ್ಮಾಸ್ಮಿ. ಲಗ್ನದಲ್ಲಿ ಏನಾದರೂ ಸೂರ್ಯ ಇದ್ದಲ್ಲಿ ಏನೋ ಬಾಗ್ಲಾಕೋ, ರೇಣು ಒಂದು ಲೋಟ ನೀರು ತಗೊಂಬಾ ಅಂತ ಹೆಂಡತಿಗೆ ಕಮಾಂಡಿಂಗ್ ಪೊಸಿಷನ್ನಲ್ಲಿ ಹೇಳುವವರು. ಕೊನೆಯವರೆಗೂ ಅದೇ ರೀತಿ ಇರ್ತಾರೆ. ಅವರಿಗೆ ಸೇವೆ ಮಾಡಿ ಮಾಡಿ ಹೆಂಡತಿಯಾದವಳು ಒಂದು ದಿವಸ ವೈರಾಗ್ಯವಂತಳಾಗ್ತಾಳೆ ಅಂತ. ಓಕೆ, ಸೊ ಒಂಥರ ಅವರಲ್ಲಿ ಸ್ಟ್ರಾಂಗ್ will power ಇರುತ್ತೆ. ಸೂರ್ಯ ಅಲ್ವಾ, ಅಬ್ಸ್ಟಕಲನ್ನು ತೆಗೆದುಹಾಕಲಿಕ್ಕೆ will power is most important. ಮತ್ತು ಯಾವುದೇ ಚಾಲೆಂಜ್ ಇರಲಿ, ಅವರು ಲೀಡರ್ ಆಗಲಿಕ್ಕೆ ಫಸ್ಟ್ ಕ್ಲಾಸ್. ಇದು ಒಂದು ರೀತಿಯಲ್ಲಿ ಬೆನಿಫಿಷಿಯಲ್ ಅಂತೇಳಿ ಹೇಳ್ಬೋದು. ಇನ್ನು ಎರಡನೇ ಮನೆಯಲ್ಲಿ ಇದ್ದರೆ, ಸೆಕೆಂಡ್ ಹೌಸಲ್ಲಿ ಇದ್ದರೆ ಸೂರ್ಯ ಏನಾಗುತ್ತೆ, ನಿಮ್ಮ ಅನುವಂಶೀಯ ರೀತಿಯಲ್ಲಿ ನಿಮಗೆ ಪ್ರಾಪರ್ಟಿ, ವೆಲ್ತ್ ಸಿಗ್ಬೋದು.
ಮತ್ತು ಸಂಸಾರದಲ್ಲಿ ಒಂದು ರೀತಿ ನಿಮಗೆ ಅಹಂ ಇರುತ್ತೆ, ಗತ್ತಿರ್ತದೆ. ಓಕೆ, ನಿಮ್ಮ ಮಾತು ಎರಡನೇ ಮನೆ ಅನ್ನೋದು ಫ್ಯಾಮಿಲಿ, ಸ್ಪೀಚ್, ಮುಖ, ಇದೆಲ್ಲ ಎರಡನೇ ಮನೆ. ಓಕೆ, ಸೊ ನಿಮ್ಮ ಸ್ಪೀಚ್ ಒಂದು ರೀತಿಯಲ್ಲಿ ಕಮಾಂಡಿಂಗ್ ಇರ್ತದೆ. This is also very good. ಇನ್ನು ಮೂರನೇ ಮನೆಯಲ್ಲಿ ಇದ್ದಲ್ಲಿ ಸೂರ್ಯ, ಮೂರನೇ ಮನೆ siblings house, communication house. Okay, so ನಿಮಗೇನಾಗುತ್ತೆ, ನಿಮ್ಮ ಕಮ್ಯುನಿಕೇಷನ್, ಕಮ್ಯುನಿಕೇಷನ್ ಅದು ಬರೇ ಮಾತಲ್ಲ, ಬರವಣಿಗೆ ಆಲ್ಸೋ. ನಾನು ನನ್ನ ಕನ್ನಡದ ಯಾವುದೇ ಅನುವಾದ, ನಾನು ಜ್ಯೋತಿಷ್ಯವನ್ನು ಹೇಳ್ತೇನೆಲ್ಲ, ನಿಮಗೆ PDF file ಬರೆದು ಕೊಡ್ತೇನೆ. ಪ್ರತಿಯೊಬ್ಬರು ನನ್ನ ಕನ್ನಡವನ್ನು ಶ್ಲಾಘಿಸಿದ್ದಾರೆ, ಹೊಗಳಿದ್ದಾರೆ. ನೀವು ಒಳ್ಳೆ ಕತೆ ಬರೆದಾಗೆ. Tata Institute professor doctor M V Narasimha Rao, M V Rao ಅವರಿದ್ದು, ಅವರು ಉಪಾಧ್ಯಾಯರೇ, ನೀವು ಒಳ್ಳೆ ಥೀಸಿಸ್ ಬರೆದಾಗೆ ಬರಿತೀರಿ, ಭಾಳ ಚೆನ್ನಾಗಿದೆ, ನೋಡಲು ಖುಷಿ ಆಗ್ತದೆ ಅಂತ ನೋಡಿ. ಅಂದರೆ ಕಮ್ಯುನಿಕೇಷನ್ ಕಾನ್ಫಿಡೆಂಟ್ ಆಗಿರುತ್ತೆ, ಸೂರ್ಯ ಅಲ್ವಾ, ಕಾನ್ಫಿಡೆಂಟ್ ಆಗಿರುತ್ತೆ. ರೈಟಿಂಗ್ ಒಳ್ಳೆ ರೀತಿಯಲ್ಲಿ ಪ್ರೆಸೆಂಟೇಬಲ್. ಆಮೇಲೆ ಈ ನಿಮ್ಮ ಸಿಬ್ಲಿಂಗ್ಸ್ ಏನಾರು ಇದ್ದರೆ, ತಮ್ಮ ಅಥವಾ ತಂಗಿ ಇದ್ದರೆ ನಿಮ್ಮ ಈ ಸೂರ್ಯನಿಂದ ಪ್ರಭಾವಿತರಾಗಿರ್ತಾರೆ. ಇನ್ನು ನಾಲ್ಕನೇ ಮನೆಯಲ್ಲಿ ಸೂರ್ಯ ಇದ್ದರೆ ಅವರಿಗೆ ಒಂದಿರ್ತದೆ ಬಾಂಡ್, ಸ್ಟ್ರಾಂಗ್ ಎಮೋಷನಲ್ ಬಾಂಡ್. ಆಮೇಲೆ will power ಜಾಸ್ತಿ ಇರ್ತದೆ, ಆಯಿತಾ. ಹಾಗೆ ನಿಮಗೆ ಪ್ರಾಪರ್ಟಿ ಡೀಲಿಂಗ್ಸಲ್ಲಿ ಕೂಡ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ. ಅದೇ ಬಜಲ್ ಅಂತಾರಲ್ಲ, ಬಜಲ ಅಂತಾರೆ ನಾವು, ಹಿಂದೆ ಮುಂದೆ ಜಗ್ಗುದು, ಸ್ವಲ್ಪ ಮೇಲೆ ಕೆಳಗೆ ಮಾಡುವುದು ಅದೆಲ್ಲ ಇಲ್ವೇ ಇಲ್ಲ. ಸೂರ್ಯ ಅಲ್ವಾ, ಸೂರ್ಯ is commanding, ತಿಳ್ಕೊಳ್ಳಿ. That is also ಒಂದು ರೀತಿಯಲ್ಲಿ ಒಳ್ಳೆಯದೇ. ಐದನೇ ಮನೆಯಲ್ಲಿ ಸೂರ್ಯ ಇದ್ದರೆ ಏನಾಗುತ್ತೆ? ಕ್ರಿಯೇಟಿವಿಟಿ. ಐದನೇ ಮನೆ love and romance, creativity. Okay, ಒಂದು ರೀತಿಯಲ್ಲಿ ಮಕ್ಕಳು ಏನಾಗ್ತದೆ, ಅವರು ಗಂಭೀರತೆ ಬರ್ತದೆ, ಅವರಲ್ಲಿ ಒಂದು ರೀತಿಯ ಅಹಂಕಾರ ಬರ್ತದೆ. ಸೂರ್ಯ ಅಲ್ವಾ, ಕಾನ್ಫಿಡೆನ್ಸ್, ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇರ್ತದೆ ಅವರಲ್ಲಿ. ಸೊ ಇದೆಲ್ಲ ಸೂರ್ಯನ ಪ್ರಭಾವ, ಆಯಿತಾ. ಇನ್ನು ಆರನೇ ಮನೆಯಲ್ಲಿ ಸೂರ್ಯ ಇದ್ದರೆ ಶತ್ರುಗಳ ಮೇಲೆ ಸವಾರಿ. ಓಕೆ, ಯಾರು ಶತ್ರುಗಳಿದ್ದರೂ ಅವರು ಇವರೆದುರು ನಿಲ್ಲುವುದಿಲ್ಲ.
Authority in service sector, career, ಆರನೇ ಮನೆ ಕ್ಯಾರಿಯರ್, ಸರ್ವಿಸ್ ಸೆಕ್ಟ್ರಲ್ಲಿ ಅಥಾರಿಟಿ, ಕಾಂಪಿಟೇಟಿವ್ ಸಕ್ಸಸ್, ಆರನೇ ಮನೆ ಕಾಂಪಿಟಿಷನ್, ಗೆಲುವು. ಆರನೇ ಮನೆಯಲ್ಲಿ ಸೂರ್ಯ ಇದ್ದರೆ ಇವನ್ ಗೌರ್ಮೆಂಟ್ ಉದ್ಯೋಗ ಅಂತೇಳಿ ಹೇಳ್ತೇವೆ. ಇದು ಒಂದು ರೀತಿಯಲ್ಲಿ ಬೆನಿಫಿಷಿಯಲ್ ಆಗಿರುತ್ತೆ. ಇನ್ನು ಏಳನೇ ಮನೆಯಲ್ಲಿ ಸೂರ್ಯ ಇದ್ದರೆ ನಿಮಗೆ ಅಥಾರಿಟೇಟಿವ್, ಪಾರ್ಟ್ನರ್ಶಿಪ್ಪಲ್ಲಿ ಅಥಾರಿಟೇಟಿವ್, ಅದು ಪ್ರೈವೇಟ್ ಆಗಿರ್ಬೋದು, ಬಿಸ್ನೆಸ್ಸು ಆಗಿರ್ಬೋದು. ಓಕೆ, ಸೊ ಪ್ರೈವೇಟ್ ಅಂದರೆ ನಿಮ್ಮ ಸ್ಪೌಸಿನ ಮೇಲೆ ದಬ್ಬಾಳಿಕೆ, ಸ್ಪೌಸ್ ರೆಸ್ಪೆಕ್ಟ್ಸ್ ಲೀಡರ್ಶಿಪ್, ನಿಮ್ಮ ಲೀಡರ್ಶಿಪ್ಪನ್ನು ಸ್ಪೌಸ್ ಕೂಡ ಅಪ್ರಿಷಿಯೇಟ್ ಮಾಡಲೇಬೇಕು, ಆಯಿತಾ? ಒಂದು ರೀತಿಯಲ್ಲಿ ಮ್ಯಾರೇಜ್ ಕೂಡ ಒಂದು ರೀತಿಯಲ್ಲಿ ಗತ್ತು, ಏನೇ ಆದರೂ ಕೂಡ ತಲೆ ಎತ್ತಿ ಎಲ್ಲ ಸಭಿಕರನ್ನು ನೋಡ್ತಾನೆ ಇರ್ತಾರೆ. ನಾನು ನೋಡಿದ್ದೇನೆ. ಏಳನೇ ಮನೆ, ಇವ್ರದ್ದು ಏಳನೇ ಮನೆ, ಯಾರೋ ನಾನು ಕೊಟ್ಟ ಉದಾಹರಣೆ ಏಳನೇ ಮನೆಯಲ್ಲಿ ಸೂರ್ಯ, ಡಿಗ್ನಿಫೈಡ್ ಮ್ಯಾರೇಜಸ್ ಅಂತೇಳಿ. ಆಮೇಲೆ ಏನಾದರೂ ವ್ಯಾಪಾರ ಮಾಡಿದರೆ, ವ್ಯಾಪಾರಕ್ಕೆ ಇಳಿದ್ರೆ ಸಕ್ಸಸ್ಫುಲ್ ಗ್ಯಾರಂಟಿ. ನೀವು ಎಂಟನೇ ಮನೆಯಲ್ಲಿ ಸೂರ್ಯ ಇದ್ದರೆ ನಿಮ್ಮ ಅನುವಂಶೀಯ ಪ್ರಾಪರ್ಟಿ ವಿಚಾರವಾಗಿ ಜಗಳ ಬರ್ಬೋದು, ಡಿಸ್ಪ್ಯೂಟ್ ಬರ್ಬೋದು. ಮತ್ತು ಅಕಲ್ಟ್ ನಾಲೆಜ್, ನಿಮಗೆ ಜ್ಯೋತಿಷ್ಯ, ಅಷ್ಟಮಂಗಲ ಪ್ರಶ್ನೆ, ಕವಡಿಕೆ ಶಾಸ್ತ್ರ, ತಾಂಬೂಲ ಶಾಸ್ತ್ರ ಇದೆಲ್ಲ ಬರ್ಲಿಕ್ಕೆ ಸಾಧ್ಯ, ಯಾಕಂದರೆ ಅದು ಸೂರ್ಯ ಅಲ್ವಾ. ಇನ್ನು ಒಂಬತ್ತನೇ ಮನೆಯಲ್ಲಿ ಸೂರ್ಯ ಇದ್ದರೆ, ಒಂಬತ್ತನೇ ಮನೆ ಸೂರ್ಯ ತಂದೆಯ ಮನೆ, ಗುರುವಿನ ಮನೆ. ಓಕೆ, ಸೊ ಅಲ್ಲಿ ನಿಮ್ಮ ತಂದೆಯ ಇನ್ಫ್ಲುಯೆನ್ಸ್ ಸಿಕ್ಕಾಪಟ್ಟೆ ಇರ್ತದೆ, ಗುರುವಿನ ಇನ್ಫ್ಲುಯೆನ್ಸ್ ಸಿಕ್ಕಾಪಟ್ಟೆ ಇರ್ತದೆ, ಪಾಸಿಟಿವ್ ಆಗಿರ್ತದೆ. ಓಕೆ, ಸೊ ನೀವೇನು ಹೆದರುವಂಥ ಇದಿಲ್ಲ. ಲೀಡರ್ಶಿಪ್ ಕ್ವಾಲಿಟಿ ಭಾಳ ರಿಲಿಜಿಯಸ್ ಟೈಪ್ ಅಂತೇಳಿ ಹೇಳ್ಬೋದು. ಓಕೆ, ಆಧ್ಯಾತ್ಮಿಕತೆಯಲ್ಲಿ ಅಥಾರಿಟಿ ಇರ್ತದೆ, ಅದು ಒಳ್ಳೆಯದೇ, ಹೈಲಿ ಬೆನಿಫಿಷಿಯಲ್ ಅಂತೇಳಿ. ಇನ್ನು 10ನೇ ಮನೆಯಲ್ಲಿ ಸೂರ್ಯ ಇದ್ದರೆ ಏನಾಗುತ್ತೆ? ಮಿಥುನ ಲಗ್ನದಿಂದ 10ನೇ ಮನೆ ತಿಳ್ಕೊಳ್ಳಿ, ಪ್ರೊಫೆಷನಲ್ ಸಕ್ಸಸ್. ನಾನು ಹೇಳಿದಲ್ಲ, ನಿಮಗೆ ಗೌರ್ಮೆಂಟ್ ಉದ್ಯೋಗ ಸಿಗಬೇಕಾದ್ರೆ 10ನೇ ಮನೆಯಲ್ಲಿ ಸೂರ್ಯ ಇರಬೇಕು, ಚಂದ್ರ ಇರಬೇಕು ಅಂತ. You are very very authoritative person, ruling oriented person. ನಿಮ್ಮನ್ನು ಎಲ್ಲರೂ ಗುಡ್ ಮಾರ್ನಿಂಗ್ ಸರ್ ಅಂತೇಳಿ ಹೇಳ್ತಾರೆ, ಆಯಿತಾ? Government positions possible. ನಾನು ಎಷ್ಟೋ ಜನರಿಗೆ ಈಗ ಅವರೆಲ್ಲ ಅಸಿಸ್ಟೆಂಟ್ ಕಮಿಷನರು ಎಲ್ಲ ಆಗಿದ್ದಾರೆ. ಸೊ ನನಗೆ ಭಾಳ ಖುಷಿ ಕೊಡ್ತಾರೆ ನನ್ನ ಸ್ನೇಹಿತರೆಲ್ಲ, ಮಿಥುನ ಲಗ್ನದವರೆಲ್ಲ, 10ನೇ ಮನೆಯಲ್ಲಿ ಸೂರ್ಯ ಇದ್ದವರೆಲ್ಲ, they are really enjoying the government position. ಆಮೇಲೆ 11ನೇ ಮನೆಯಲ್ಲಿ ಸೂರ್ಯ ಇದ್ದರೆ ಏನಾಗುತ್ತೆ? ಗ್ರೂಪಿನಲ್ಲಿ ಲೀಡರ್ಶಿಪ್, ಅಂದರೆ 11ನೇ ಮನೆ ಫ್ರೆಂಡ್ಸ್ ಸರ್ಕಲ್. ಓಕೆ, ಆಮೇಲೆ ಫೈನಾನ್ಷಿಯಲ್ ಗೈನು ಒಂದು ರೀತಿಯಲ್ಲಿ ಆರ್ಗನೈಸೇಷನ್ ಲೆವೆಲಲ್ಲಿ ದೊಡ್ಡ level, individual level. Okay, so ಒಂದು ರೀತಿಯಲ್ಲಿ ಅಥಾರಿಟೇಟಿವ್. ಸೊ ಕಮ್ಯುನಿಟಿಯು ಕೂಡ ರೆಕಗ್ನಿಷನ್ ಮಾಡ್ತಾರೆ ನಿಮ್ಮನ್ನು. ಇನ್ನು 12ನೇ ಮನೆಯಲ್ಲಿ ಸೂರ್ಯ ಇದ್ರೆ ಏನಾಗುತ್ತೆ? ನಿಮಗೆ ಆಧ್ಯಾತ್ಮಿಕತೆ ಹೆಚ್ಚುತ್ತದೆ. ಸ್ಪಿರಿಚುವಲ್ ಆಧ್ಯಾತ್ಮಿಕತೆಗೋಸ್ಕರ ನೀವು ಏಕಾಂಗಿತನವನ್ನು ಅನುಭವಿಸ್ಬೋದು. ಓಕೆ, ಸೊ ಇದಿಷ್ಟು ಮೊದಲ ಮಿಥುನ ಲಗ್ನದವರು. ಇನ್ನು ಎರಡನೇದು ಮಿಥುನ ಲಗ್ನ ನಾನು ನಿಮಗೆ ಹೇಳಿ 7ನೇ ಮನೆಯಲ್ಲಿ ರಾಹು ಉದಾಹರಣೆಯನ್ನು ಕೊಟ್ಟಿದ್ದೇನೆ. 7ನೇ ಮನೆ ಅಂದರೆ ಮಿಥುನ ಲಗ್ನಕ್ಕೆ 7ನೇ ಮನೆ ಯಾವುದಾಗುತ್ತೆ? ಸೆಗೆಟೇರಿಯಸ್. ಆವಾಗ ಗುರು ರಿಪ್ಲೇಸ್ಮೆಂಟ್, ಗುರು ಎಲ್ಲ 12ನೇ ಮನೆಯಲ್ಲಿ ಏನೇನಾಗ್ತದೆ ನೋಡಿ, ಇದು ಬಿಟ್ಟು ಹೋಗಿದೆ, ಇದನ್ನು ಈಗ ಮತ್ತೆ ಹೇಳ್ತಾ ಇದ್ದೀನಿ. ಎರಡನೇ ಉದಾಹರಣೆ ನೋಡಿ, ಮಿಥುನ ಲಗ್ನಕ್ಕೆ 7ನೇ ಮನೆಯಲ್ಲಿ ಸೂರ್ಯ ಅಂದರೆ ಏನಾಯಿತು? ಗುರು ರೂಲಿಂಗ್ ಪ್ಲಾನೆಟ್ ಗುರು ಆಯಿತು, ಅಧಿಪತಿ, ಧನು ರಾಶಿಯ ಅಧಿಪತಿ ಗುರು. ಗುರು ಒಂದೇ ಮನೆಯಲ್ಲಿದ್ದರೆ, ಅಂದರೆ ಲಗ್ನದಲ್ಲೇ ಇದ್ದರೆ ಅಂತ ವಿಸ್ಡಮ್ ಆ್ಯಂಡ್ ಎಕ್ಸ್ಪಾನ್ಷನ್ ಅಂದರೆ ಅಲ್ಲಿ ನಿಮಗೆ ಒಂದು ರೀತಿಯಲ್ಲಿ you are a teacher, lecturer, sorry, teacher, lecturer, ಚರ್ಚಿನ ಫಾದರ್, ಓಕೆ, ಅರ್ಚಕರು, ಟೆಂಪಲ್ನ ಅರ್ಚಕರು, ಹೀಗೆ ಮೌಲ್ವಿ, ಇದೆಲ್ಲ ಆಗ್ತದೆ. ಓಕೆ, ಸೊ ಒಂದು ರೀತಿಯಲ್ಲಿ ಯಾರು ನಿಮಗೆ ಚಾಲೆಂಜ್ ಮಾಡೋಕೆ ಸಾಧ್ಯ ಇಲ್ಲ, ನಿಮ್ಮ ಮಾತಿಗೆ ಒಂದು ಗೌರವ ಸಿಗ್ತದೆ. ಅದೇ ಎರಡನೇ ಮನೆಯಲ್ಲಿ ಗುರು ಇದ್ದಾವಾಗ ಏನಾಯಿತು? ನಿಮಗೆ ನಿಮ್ಮ ಸಂಸಾರದಲ್ಲಿ ಒಂದು ರೀತಿಯಲ್ಲಿ ಅಭಿವೃದ್ಧಿ ಕಾಣ್ತೀರಿ. ಗುರು ಅಲ್ವಾ, ಒಳ್ಳೆಯದು. ಮದುವೆಯಿಂದಾಗಿ ನಿಮ್ಮ ಸಂಸಾರದಲ್ಲಿ ಫ್ಯಾಂಟಾಸ್ಟಿಕ್, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ತುಂಬಿ ತುಳುಕಾಡ್ತದೆ ಗುರು. ಮೂರನೇ ಮನೆಯಲ್ಲಿ ಕಮ್ಮಿ ಇದು ಇದ್ದರೆ, ಗುರು ಇದ್ದರೆ ಏನಾಗ್ತದೆ? ಕಮ್ಯುನಿಕೇಷನ್ಸ್ ಭಾಳ ಚೆನ್ನಾಗಿರ್ತದೆ, ಎಜುಕೇಷನಲ್ ಎಕ್ಸ್ಪಾನ್ಷನ್ ಆಗ್ಬೋದು. ಓಕೆ, ಸೊ ನಾಲ್ಕನೇ ಮನೆಯಲ್ಲಿ ಗುರು ಇದ್ದರೆ ಹ್ಯಾಪಿನೆಸ್, ಫ್ಯಾಮಿಲಿ ಹ್ಯಾಪಿನೆಸ್ ಸೌಂಡ್ ಆಗಿರ್ತದೆ. ಪ್ರಾಪರ್ಟಿಯಲ್ಲಿ ಒಳ್ಳೆ ರೀತಿಯಲ್ಲಿ ಗೇನ್ ಇರ್ತದೆ, ದೊಡ್ಡ ಮನೆ, ದೊಡ್ಡ ಬಂಗ್ಲಾ, ಯಾಕಂದರೆ ಗುರು ದೊಡ್ಡ ಗ್ರಹ. ಓಕೆ, ಆಮೇಲೆ ನಿಮ್ಮ ತಾಯಿಯೇ ನಿಮಗೆ ಗುರು, ಮದರ್ is ಮೊದಲ ಗುರು, ಮದರ್ ಪಾಠಶಾಲೆ ಮೊದಲ ಗುರು, ತಾಯಿ ಯಾವಾಗಲೂ. ಓಕೆ, ಬಿಕಮ್ಸ್ ಗೈಡ್, ನಿಮಗೆ ಗೈಡ್ ಆಗಿ ಕೆಲಸ ಮಾಡ್ತಾರೆ. ಆಮೇಲೆ ನಿಮ್ಮ ಹೋಮ್ ಹ್ಯಾಪಿನೆಸ್ ಹೇಗಿದೆ ಅಂತ ಕೇಳಿದ್ರೆ ಡೊಮೆಸ್ಟಿಕ್ ಹ್ಯಾಪಿನೆಸ್ ಚೆನ್ನಾಗಿದೆ. ಐದನೇ ಮನೆ ನಿಮಗೆ ಕ್ರಿಯೇಟಿವಿಟಿ ಕೊಡ್ತದೆ, ಎಕ್ಸ್ಪಾನ್ಷನ್ ಮಾಡ್ತದೆ, ಕ್ರಿಯೇಟಿವ್. ಓಕೆ, ನಿಮ್ಮ ಮಕ್ಕಳು ಭಾಳ ಬುದ್ಧಿವಂತರಾಗಿರ್ತಾರೆ, ನಾಲೆಜಬಲ್ ಆಗಿರ್ತಾರೆ, ತಿಳ್ಕೊಂಡಿರ್ತಾರೆ. ಸೊ ಏನೂ ತೊಂದರೆ ಇಲ್ಲ. ಆಮೇಲೆ ಆರನೇ ಮನೆಯಲ್ಲಿ ಗುರು ಇದ್ದರೆ, ಇಲ್ಲಿ ಆರನೇ ಮನೆಯಲ್ಲಿ ಶುಭಗ್ರಹಗಳಿರಬಾರ್ದು. ಶುಭಗ್ರಹಗಳಿದ್ದರೆ ಆಸ್ಪತ್ರೆ ಸೇರಿದ್ರೆ ನೀವು ಬೇಗ ಡಿಸ್ಚಾರ್ಜ್ ಆಗ್ತೀರಾ. ಆದರೆ ಶುಭಗ್ರಹಗಳು ಇರೋದಕ್ಕಿಂತ ಮೇಲ್ಫಿಕ್ ಗ್ರಹಗಳಿದ್ದರೆ ಒಳ್ಳೆಯದು. ರಾಹು ಇದ್ದರೆ ಒಳ್ಳೆಯದು, ಕುಜ ಇದ್ದರೆ ಒಳ್ಳೆಯದು, ಸೂರ್ಯ ಇದ್ದರೆ ಒಳ್ಳೆಯದು. ಓಕೆ, ಇಲ್ಲಿ ಇದ್ದರೆ ಏನಾಗುತ್ತೆ ಅಂದರೆ, ಓಕೆ, ನಿಮಗೆ ಆರೋಗ್ಯ ದೃಷ್ಟಿಯಿಂದ ನಿಮಗೆ ಒಳ್ಳೆ ಇಂಪ್ರೂವ್ ಆಗ್ತದೆ ಅಂತ, ಒಳ್ಳೆಯದಾಗ್ತದೆ ಅಂತ. ಇನ್ನು ಏಳನೇ ಮನೆಯಲ್ಲಿ ಗುರು ಇದ್ದರೆ ಏನಾಗ್ತದೆ? ಏಳನೇ ಮನೆಯಲ್ಲಿ ಗುರು ಇದ್ದರೆ ಇಲ್ಲಿ ಇವರದಲ್ಲಿ ಏನಿದೆ? ಈಗ ನಾನು ಅವರದ್ದೇ ಜಾತಕ ಹಾಕಿದರೆ ನೋಡಿ, ಇವರಲ್ಲಿ ಗುರು ರಾಹು ಜೊತೆಗೆ ಇದ್ದಾನೆ, ಆಯಿತಾ? ಅಂದರೆ ಒಂದು ರೀತಿಯಲ್ಲಿ ಚಂಡಾಲ ಯೋಗ ಆಕ್ಟಿವೇಟ್ ಆಗಿದೆ. ಆದರೆ ಗುರು ಏಳನೇ ಮನೆ ಏನಾಗುತ್ತಂದರೆ ಮದುವೆ ಬೆನಿಫಿಟ್ಸ್ ಜಾಸ್ತಿ ಕೊಡ್ತದೆ. ಓಕೆ, ಮದುವೆ ಸಕ್ಸಸ್ಫುಲ್ ಅಂತೇಳಿ ಹೇಳ್ಬೋದು. ಸ್ಪೌಸ್, ನಿಮ್ಮ ಹೆಂಡತಿಯೇ ನಿಮಗೆ ಟೀಚಿಂಗ್ ಮಾಡ್ತಾಳೆ, ತಿಳ್ಕೊಳ್ಳಿ. Harmonious relationship. ಏಳನೇ ಮನೆ ಅಂದರೆ ಹೆಂಡತಿ ಆದವಳು ಒಳ್ಳೆಯವಳಾಗಿರ್ತಾಳೆ, ಒಳ್ಳೆ ಹೆಂಡತಿ. ಎಂಟನೇ ಮನೆಯಲ್ಲಿ ಇದ್ದರೆ ಏನಾಗುತ್ತೆ? ನಿಮಗೆ ಸೀಕ್ರೆಟ್ ಅನುವಂಶೀಯ ಪ್ರಾಪರ್ಟಿ ಸಿಗ್ಬೋದು, ಅಜ್ಜನ ಕಡೆಯಿಂದ ಪ್ರಾಪರ್ಟಿ ಬರ್ಬೋದು, ಜಮೀನು. ನಮ್ಮಲ್ಲಿ ಹೇಳ್ತಾರೆ ಪಿತ್ರಾರ್ಜಿತ ಆಸ್ತಿ, ಅಜ್ಜನ ಆಸ್ತಿ ಆಗಿದ್ರೆ ಅದು ನಿಮಗೆ ದಕ್ಕೇ ದಕ್ತದೆ. ಗುರು ಅದು ದಾದಾ. ಓಕೆ, ಆಮೇಲೆ ಒಂಬತ್ತನೇ ಮನೆಯಲ್ಲಿ ಇದ್ದರೆ ನಿಮ್ಮ ತೊಡೆ ಮತ್ತು ಹಿಪ್ ಏನು ತೊಂದರೆ ಆಗೋದಿಲ್ಲ, ಒಳ್ಳೆಯದೇ ಆ ಪಾರ್ಟ್ ಅದು. 10ನೇ ಮನೆಯಲ್ಲಿ ಇದ್ದರೆ ನಿಮಗೆ ಒಳ್ಳೆಯ ರೀತಿಯಲ್ಲಿ ಸಕ್ಸಸ್ ಸಿಗ್ತದೆ ಕ್ಯಾರಿಯರಲ್ಲಿ. ಓಕೆ, ಆಮೇಲೆ 11ನೇ ಮನೆಯಲ್ಲಿ ಗುರು ಇದ್ದರೆ ಏನಾಗುತ್ತೆ? ಅದು ಎಲ್ಡರ್ ಬ್ರದರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾರೆ. ನನ್ನ ಮನೆ ಕಟ್ಟಿದ್ದು, ಮಕ್ಕಳ ಮದುವೆ ಮಾಡಿದ್ದು ಎಲ್ಲ ಎಲ್ಡರ್ ಬ್ರದರ್. ನಾನೆಲ್ಲ 26 ವರ್ಷ ನಾರ್ತ್ ಇಂಡಿಯಾದಲ್ಲೇ ಬಳ್ಕೊಂಡಿದ್ದೆ. 34 ವರ್ಷದಲ್ಲಿ 27 ಟ್ರಾನ್ಸ್ಫರ್ಸ್. ಆದರೆ ಇಲ್ಲಿ ಮಕ್ಕಳ ಮದುವೆ ಮಾಡೋರು ಯಾರು? ಕೊನೆಗೆ ನಮ್ಮ ಅಣ್ಣನೇ ಎಲ್ಲ ಮಾಡಿಸಿದ. ಅದು ಯಾಕಂದರೆ ಗುರು 11ರಲ್ಲಿ ಇರುವುದರಿಂದ ಮಿಥುನ ಲಗ್ನಕ್ಕೆ 11ನೇ ಮನೆಯಲ್ಲಿ ಇದೆ ನಂದು ನೋಡಿ. ಅದಕ್ಕೆ ಇಂಥವರಿಗೆ ಆ ರೂಲಿಂಗ್ ಪ್ಲಾನೆಟ್ ಇದ್ದರೆ ಏನು ಒಂದು ಲಾಭ ಅಂತ. ವಾಯ್ಸ್ ಫ್ರೆಂಡ್ಶಿಪ್ ಒಳ್ಳೆ ಬುದ್ಧಿವಂತರು ಸಿಗ್ತಾರೆ.
ಫೈನಾನ್ಷಿಯಲ್ ಗೇನ್ ಲಾಭ ಆಗ್ತದೆ. ಓಕೆ, ಆಮೇಲೆ ನಿಮಗೆ ಕಮ್ಯುನಿಟಿ ಲೀಡರ್ಶಿಪ್ ಸಿಗ್ತದೆ. ಅಂದರೆ ನಾನು ಎಲ್ಲಿ ಹೋದರೂ ಕರ್ನಾಟಕದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ. ಎಲ್ಲ ಚೇರ್ಮನ್ಗಳು, ED, income tax commissioner, okay, ಎಲ್ಲ ನನಗೆ ಸ್ನೇಹಿತರೆ. ಎಷ್ಟು ಜನ ಎಲ್ಲ, ಯಾವುದು PNB chairman, ಆವಾಗ ಅಲ್ಲಿ ಈ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಇದ್ದವರು ಕಲ್ಕತ್ತಾದಲ್ಲಿ. ಓಕೆ, ಆಮೇಲೆ ನಮ್ಮ ಯಾವುದು ಓರಿಯೆಂಟಲ್ ಬ್ಯಾಂಕ್ ಇನ್ಶೂರೆನ್ಸ್ ಚೇರ್ಮನ್ನು, ಅವರು ನಮ್ಮ ಕೊಕ್ಕರ್ಣೆ ಕಾರಂತರೇ. ಓಕೆ, ಸೊ ಅವರು ಕೂಡ ನಮಗೆ ಭಾಳ ಫ್ರೆಂಡ್ಲಿ ಆಗಿದ್ದಾರೆ. ಸೊ ಇದೆಲ್ಲ ನೋಡಿ, ನಾವು ಡೈರೆಕ್ಟಾಗಿ ಚೇರ್ಮನ್ ಕ್ಯಾಬಿನಿಗೆ ಹೋಗ್ತಾ ಇದ್ದೆ ನಾನು. ಆಫ್ಟರ್ ಆಲ್ ಆವಾಗ ಸೀನಿಯರ್ ಮ್ಯಾನೇಜರ್ ಗ್ರೇಡ್ 3, ಕೊನೆ ಚೀಫ್ ಮ್ಯಾನೇಜರ್ ಆದೇನೆ. ಅಂದರೆ ಎಲ್ಲರಿಂದ, ಯಾಕಂದರೆ ನಮಗೆ ನಮ್ಮ ಮಿಥುನ ಲಗ್ನ, ನಮ್ಮದು ಪಂಚಮದಲ್ಲಿ ಶುಕ್ರ ಬುಧ, ಆರ್ಟಿಸ್ಟಿಕ್ ವೇ, ನಾನು ಮಾತನಾಡಲಿಕ್ಕೆ, ಹಾಡಲಿಕ್ಕೆ, ಅಥವಾ ಒಂದು ಗುಂಪುಗಾರಿಕೆ, ಅಥವಾ ಕುಕ್ಕಿಂಗಿಗೆ ಎರಡನೇ ಮನೆ ರೋಹಿಣಿ ನಕ್ಷತ್ರ, ಒಳ್ಳೆ ಕುಕ್ಕಿಂಗ್ ಅಲ್ಲಿ ಎಕ್ಸ್ಪರ್ಟ್ ಇರ್ತೇನೆ ನಾನು. ಸೊ ಎಲ್ಲ ಕಾಂಪಿಟೇಷನ್ನಲ್ಲಿ ನಾನು ಸೆಕೆಂಡ್ ಪ್ರೈಸ್ ಎಲ್ಲ ಬರ್ತಿತ್ತು. ಸೆಕ್ರೆಟ್ರಿ ಅಂತೇಳಿ ಕೊಡ್ತಾ ಇರಲಿಲ್ಲ, ಅದಕ್ಕೆಲ್ಲ ಒಂದು ಜಡ್ಜಸ್ ಕೂಡ ಇರ್ತಾರೆ ಅಂತ ಇಟ್ಕೊಳ್ಳಿ. ಅಂದರೆ ಆ ರೀತಿಯಾಗಿ ನಾನು ಶೈನ್ ಆಗಿದ್ದೇನೆ. ಸಿ, 11ನೇ ಮನೆ community, okay, leadership, community leadership and guidance. ಅದಕ್ಕೆ 12ನೇ ಮನೆಯಲ್ಲಿ ಗುರು ಇದ್ದರೆ ಏನಾಗುತ್ತೆ, ನಿಮಗೆ ಸ್ಪಿರಿಚುವಲ್ ಆಧ್ಯಾತ್ಮಿಕದಲ್ಲಿ ಒಂದು ರೀತಿಯಲ್ಲಿ ಬುದ್ಧಿವಂತಿಕೆ ಆಗಿರ್ತೀರಿ. ಓಕೆ, ಸೊ ಒಳ್ಳೆ ಹಿಡನ್ ನಾಲೆಜು, ಫಿಲಾಸಫಿ ಎಲ್ಲ ನಿಮಗೆ ಚೆನ್ನಾಗಿ ಬರ್ತದೆ. 12ನೇ ಮನೆ ಗುರು. ನಿದ್ದೆ ಒಳ್ಳೆಯದು ಬರ್ತದೆ. 12ನೇ ಮನೆ ಶನಿ ಇದ್ದರೆ ನಿದ್ದೆ ಬರೋದಿಲ್ಲ, 12ನೇ ಮನೆ ಗುರು ಇದ್ದರೆ ಒಳ್ಳೆ ನಿದ್ದೆ ಮಾಡ್ತೀರಿ. ಓಕೆ, ಇದಿಷ್ಟು ನಾನು ಹೇಳಲಿಕ್ಕೆ ಮರೆತು ಬಿಟ್ಟಿದ್ದೇನೆ. ಆಮೇಲೆ ನಾನು ಇನ್ನೊಂದು ಮಿಥುನ ಲಗ್ನದ ಎಕ್ಸಾಂಪಲ್ ತಗೊಳ್ತೇನೆ. ಈಗ ಇಷ್ಟಕ್ಕೆ ಸಾಕು. ಸೊ ಇದನ್ನು ದಯವಿಟ್ಟು ನೋಡಿ, ಅನುಭವಿಸಿ. Thank you very much. God bless you. Jai Karnataka ಮಾತೆ.